ಎಲ್ಲರಿಗೂ ನಮಸ್ಕಾರ. ನಮ್ಮ ಹಳ್ಳಿ ಕಡೆ ಸಾಂಬಾರ ಭಾಳ ನಮೂನಿ ಮಾಡ್ತಾರೆ. ಅಂಥ ಸಾಂಬಾರದೊಳಗೆ ಇವತ್ತೊಂದು ವಿಶೇಷವಾದಂಥ ನಮ್ಮ ಅಜ್ಜಿ ಕಾಲದ ಸಾಂಬಾರ್ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈಗ ತಾಟ್ನೊಳಗೆ ಹಾಕೋದು ನೋಡಿದ ಕೂಡಲೇ ನಿಮಗೆ ಗೊತ್ತಾಗಿರ್ಬೋದು ಇದು ಸಿ ಯಾವ್ದು ಸಾರು ಐತೆ ಅಂತೇಳಿ. ಈ ಸಾರನ್ನ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ಗಳಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಅಂದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರ್ತಾವೆ. ಇದಕ್ಕೆ ನಾವು ಒಂದು ದೊಡ್ಡ ಕಪ್ ತುಂಬ ತೊಗರಿಬೇಳೆ ತೊಗೊಂಡೇವ್ರಿ. ತೊಗರಿಬೇಳೆ ತೊಗೊಂಡು ಅವನ್ನ ಚಲೋದಂಗೆ ಒಂದು ಎರಡು ಮೂರು ಸಲ ತೊಳೆದಿಟ್ಕೊಂಡೇವು ನೋಡ್ರಿ ಇಲ್ಲಿ. ಇದಕ್ಕೆ ಟೊಮೆಟೊ, ಕೊತ್ತಂಬರಿ, ಹುಂಚಿ, ಬೆಲ್ಲ, ಅಲ್ಲ, ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪ ಎಲ್ಲ ಸಜ್ಜು ಮಾಡಿ ಇಟ್ಕೊಂಡು ನೋಡ್ರಿ. ಹಿಂಗೆ ಸಜ್ಜು ಮಾಡಿ ಇಟ್ಕೋತಂದ್ರೆ ನಮ್ಮ ಸಾಂಬಾರ ಭಾಳ ಜಲ್ದಿ ಆಕತಿ. ಮತ್ತು ಇಷ್ಟೆಲ್ಲ ಪದಾರ್ಥ ಇದ್ರೆ ಈ ಸಾಂಬಾರ್ದ ರುಚಿ ವಾ ಆ ಮಸ್ತ್ ಆಕತಿ ರೀ. ಹಿಂಗೆ ನೀವು ಒಂದು ಸಲ ಸಾಂಬಾರ ಮನ್ಯಾಗ ಮಾಡ್ರಿ. ಈಗ ನಾವು ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಏನಿತ್ತಲ್ಲ ಅದನ್ನು ಕಟ್ ಮಾಡಕತ್ತಿದ್ದೀವಿ, ಸ್ವಚ್ಛ ಮಾಡಕತ್ತಿದ್ದೀವಿ. ಇದಕ್ಕೆ ನಾವು ನುಗ್ಗೆಕಾಯಿ ತೊಗೊಂಡೀವಿ. ನುಗ್ಗೆಕಾಯಿ ನೋಡ್ರಿ, ಈ ಕಡೆ ಕಟ್ ಮಾಡಿ ಆ ಕಡೆ ಅದೆಲ್ಲ ಸ್ವಲ್ಪ ನಾರಿನ ಅಂಶ ಬರುತ್ತಲ್ಲ ಅದನ್ನು ತೆಗೆದ ಈ ಕಡೆ ನುಗ್ಗೆಕಾಯಿ ಒಂದು ಎರಡು ಎರಡೂವರೆ ಇಂಚ ನಾವು ಪೀಸ್ ಮಾಡಿ ಕಟ್ ಮಾಡಿ ಇಡಕತ್ತಿದ್ದೇವೆ ರೀ. ಆ ಕಡೆ ಈ ಕಡೆ ಎರಡು ತುಡಿ ತೆಗೆದು ಕಟ್ ಮಾಡಿ ಹಿಂಗೆ ಆ ಥರದ ನಾರಿನ ಅಂಶ ತೆಗೆದ ಇಟ್ಟು ಬಿಡೋದ್ರಿ. ಸ್ವಚ್ಛ ಹಂಗೆ ತೊಳೆದು ಕಟ್ ಮಾಡ್ಬೇಕ್ರಿ. ಹಿಂಗೆ ಕಟ್ ಮಾಡಿ ಇಟ್ಕೊಂಡೇವ್ರಿ. ಒಂದು ನಾಲ್ಕು ನುಗ್ಗೆಕಾಯಿ ನಾವು ಕಟ್ ಮಾಡಿ ಇಟ್ಕೊಂಡೇವ್ರಿ. ಈಗ ಒಂದು ಕುಕ್ಕರ್ ತೊಗೊಂಡ ಕುಕ್ಕರ್ದೊಳಗೆ ಒಂದು ಅರ್ಧ ಲೀಟ್ರ ನೀರು ಹಾಕಾಕತ್ತೀವಿ. ನೀರಿನೊಳಗೆ ಅವ ತೊಗರಿಬೇಳೆ ಎಲ್ಲ ತೊಳೆದಿದ್ದಲ್ಲ ಆ ತೊಗರಿಬೇಳೆ ಹಾಕಿ, ಆಮೇಲೆ ಟೊಮೆಟೊ ಹಾಕೀವಿ, ಕೊತ್ತಂಬರಿ ಸೊಪ್ಪು ಹಾಕೀವಿ, ಅರಿಶಿನ ಪುಡಿ ಮತ್ತು ಬೇಕೇ ಬೇಕು, ಅರಿಶಿನ ಪುಡಿನೂ ಹಾಕೀವಿ ನಾವೀಗ. ಅರಿಶಿನ ಪುಡಿ ಆದ ಕೂಡಲೇ ಒಂದು ಎರಡರಿಂದ ಮೂರು ಚಮಚೆ ಎಣ್ಣೆ ಹಾಕಾಕತ್ತಿದ್ವಿ ರೀ. ಅಂದ್ರೆ ಬ್ಯಾಳಿ ಭಾಳ ಚಲೋ ಕುದಿತಾವು. ನಿಮ್ಗೊಂದು ಟಿಪ್ಸ್ ಹೇಳ್ತೇನೆ ರೀ. ನುಗ್ಗಿಕಾಯಿ ನೀವು ಹಾಕಬೇಕಾದ್ರೆ ಬಿಡಿ ಬಿಡಿ ಹಾಕಿರಂದ್ರೆ ನುಗ್ಗಿಕಾಯಿ ಒಡೆದು ಹೋಗ್ತಾವೆ. ಅದಕ್ಕೆ ಹಿಂಗೆ ಕಟ್ ಮಾಡಿ ಒಂದು ದಾರ ತೊಗೊಂಡ ಅದನ್ನು ಕಟ್ಟಿ ಹಿಂಗೆ ಹಾಕಿರಂದ್ರೆ ನುಗ್ಗಿಕಾಯಿ ಒಡೆಯಂಗಿಲ್ಲ. ಈಗ ನಾವು ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳಕತ್ತಿದ್ದೇವೆ ರೀ. ಇಲ್ಲಿ ಚಕ್ಕೆ ಅಂದ್ರೆ ದಾಲ್ಚಿನ್ನಿ, ಜೀರಿಗೆ, ಲವಂಗ, ಹವೀಸ್ ಕಾಳು, ಮೆಣಸಿನಕಾಳು, ಎಳ್ಳ, ಶಾಜೀರಿಗೆ, ಬಡೆ ಸೊಪ್ಪ, ಏಲಕ್ಕಿ ಇಷ್ಟೆಲ್ಲ ನಾವು ಇಂಗ್ರೀಡಿಯೆಂಟ್ಸ್ ತೊಗೊಂಡ ಇದನ್ನು ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಳೋರ್ದು ರೀ. ಅಂದ್ರೆ ಒಣದ ಹುರ್ಕೊಳ್ಳೋದ್ರಿ. ಹಿಂಗೆ ಒಣದ ಹುರ್ಕೊಂಡ್ರೆ ಈ ಥರದ ರುಚಿ ಭಾಳ ಚಲೋ ಬರ್ತೈತಿ. ಇದು ನಾವು ಮಸಾಲೆ ಈ ಸಾಂಬಾರ್ಕ ಉಪಯೋಗಿಸೋರ್ದವ್ರಿ. ಮೊದಲಿನ ಕಾಲದ ಮಂದಿ ಭಾಳ ಅಂದ್ರೆ ಭಾಳ ಶೆನ್ಯಾರ. ಈ ಚಳಿಗಾಲಕ್ಕೆ ಇಂಥ ಸಾಂಬಾರುಗಳ ಬೇಕ್ರಿ. ನಮ್ಮ ಆರೋಗ್ಯದ ದೃಷ್ಟಿಯಿಂದ ಇಂಥ ನುಗ್ಗೆಕಾಯಿ ಸಾಂಬಾರ ನಾವು ಈ ಚಳಿಗಾಲಕ್ಕೆ ತಿನ್ಬೇಕ್ರಿ. ಅಂದ್ರೆ ನಮ್ಮ ದೇಹ ಸ್ಥಿತಿ ಭಾಳ ಚಲೋ ಇರ್ತೈತಿ. ಈಗ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ. ಮಸಾಲೆ ಚಲೋ ಬಂದೈತಿ, ನುಗ್ಗೆಕಾಯಿನೂ ಚಲೋ ಕುದ್ದಾವ, ಬ್ಯಾಳೆ ಕುದ್ದಾವ. ಈಗ ನಾವು ನುಗ್ಗೆಕಾಯಿ ಕಟ್ ಏನೈತ್ಲ ಅದನ್ನಷ್ಟ ತೆಗೆದ ಪ್ಲೇಟ್ನ್ಯಾಗ ಇಟ್ಕೊಳಕತ್ತಿದೀವಿ ರೀ. ನೋಡ್ರಿ, ನುಗ್ಗೆಕಾಯಿ ಒಂದು ಒಡೆದಿಲ್ಲ. ಜಸ್ಟ್ ಒಂದು ಕತ್ರಿ ತೊಗೊಂಡ ಈ ನುಗ್ಗೆಕಾಯಿ ಕಟ್ ಮಾಡಿಬಿಟ್ರೆ ನುಗ್ಗೆಕಾಯಿ ಹೆಂಗಿರ್ತಾವ ಹಂಗೆ ಇರ್ತಾವ. ಈಗ ಬ್ಯಾಳಿ ಕುದ್ದಾವ. ಈಗ ನಾವು ಅದನ್ನು ಸ್ವಲ್ಪ ಕಡಗೋಲು ತೊಗೊಂಡ ಕಡ್ಯಾವ್ರದವ್ರಿ. ಅಂದ್ರೆ ಬ್ಯಾಳಿ ಚಲೋದಂಗೆ ಸ್ಮ್ಯಾಶ್ ಆಗ್ತಾವೆ. ಹಿಂಗೆ ಕಡದು ಮಾಡ್ಬೇಕ್ರಿ. ಕಡದು ಮಾಡಿತಂದ್ರೆ ಈ ಸಾಂಬಾರ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಬರೀ ನೀವು ಕುಕ್ಕರ್ದೊಳಗೆ ಬೇಯಿಸಿ ಹಂಗೆ ಮಾಡಿದ್ರಂದ್ರೆ ಬ್ಯಾಳೆ ಬ್ಯಾಳೆ ಉಳಿತಾವ. ಅದಕ್ಕೆ ಕಡಗೋಲು ತೊಗೊಂಡ ಕಡದು ಮಾಡ್ರಿ. ಈಗ ನಾವು ಅದನ್ನು ಒಗ್ಗರಣೆ ಹಾಕೊಳಕತ್ತೀವಿ. ಎಣ್ಣೆ ಹಾಕಿರಿ, ಒಂದು ದೊಡ್ಡ ಚಮಚೆ ತುಂಬ ಎಣ್ಣೆ ಹಾಕಿ ಅದಕ್ಕೆ ಸಾಸ್ವಿ ಒಂದು ಚಮಚೆ, ಜೀರಿಗೆ ಒಂದು ಚಮಚೆ, ಆಮೇಲೆ ಎಳ್ಳು, ಆಮೇಲೆ ನಾವು ಅಲ್ಲ ಮತ್ತು ಬೆಳ್ಳುಳ್ಳಿ ಅದನ್ನು ಎರಡು ಜಜ್ಜಿ ಇಟ್ಕೊಂಡಿದ್ವಿ. ಅಲ್ಲ ಬೆಳ್ಳುಳ್ಳಿ ಹಾಕೀವಿ. ಆಮೇಲೆ ಈಗ ಕರಿಬೇವಿನ ಸೊಪ್ಪು ಬಂತು ನೋಡ್ರಿ. ಹಿಂಗೆ ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಮೂರು ಅಡ್ಡಡ್ಡ ಸೀಳಿಟ್ಕೊಂಡಿದ್ದು ರೀ, ಅವನು ಇದಕ್ಕೆ ಹಾಕಿಬಿಟ್ಟಿವ್ರಿ. ಈ ಹಸಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಅದಕ್ಕೊಂದು ಫ್ಲೇವರ್ ಬರ್ತೈತೆ ರೀ. ಅದ್ರ ಸಲುವಾಗಿ ನಾವು ಹಸಿ ಮೆಣಸಿನ್ಕಾಯಿ ಹಾಕೀವಿ. ನಿಮಗೆ ಬೇಕಂದ್ರೆ ನೀವು ಕೆಂಪು ಮೆಣಸಿನ್ಕಾಯಿನೂ ಒಣ ಮೆಣಸಿನ್ಕಾಯಿನೂ ಹಾಕ್ಬೋದು. ಇದಕ್ಕೆ ಒಂದು ಉಳ್ಳಾಗಡ್ಡಿ ಉದ್ದು ಉದ್ದ ಹೋಳಿವ್ರು ನಾವು. ಅಂದ್ರೆ ಈ ನುಗ್ಗೆಕಾಯಿ ಸಾಂಬಾರ್ಗೆ ಸ್ವಲ್ಪ ಉದ್ದುದ್ದ ಉಳ್ಳಾಗಡ್ಡಿ ಹೋಳ್ತಂದ್ರೆ ಆ ಒಂದು ರುಚಿ ಬರ್ತೈತಿ ರೀ, ರುಚಿ ಬರ್ತೈತಿ. ಆಮೇಲೆ ತಿನ್ಬೇಕಾದ್ರೆ ಬಾಯಿಗೆ ಒಂದೊಂದು ಸಿಗ್ತಾವ. ಈ ಉಳ್ಳಾಗಡ್ಡಿ ಹಾಕಿದ ನಂತರ ನಾವು ಅದಕ್ಕೆ ಟೊಮೆಟೊ ಹಾಕಿದ್ವಿ. ಟೊಮೆಟೊ ಹಾಕಿದ ನಂತರ ಹುಣಸೆ ರಸ ಮಾಡಿ ಇಟ್ಕೊಂಡಿದ್ವಿ. ಆ ಹುಣಸೆ ತೋರಿಸಿದ್ನಲ್ಲ, ಹುಣಸೆ ರಸ ಹಾಕಿದ್ನಿ. ಹುಣಸೆ ಬ್ಯಾಲೆನ್ಸ್ ಮಾಡೋ ಸಲುವಾಗಿ ಬೆಲ್ಲನೂ ಹಾಕೀವಿ. ಈಗ ಅರಿಶಿನ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ನೋಡ್ಕೊಂಡು ಹಾಕ್ರಿ. ರುಚಿಗೆ ಎಷ್ಟು ಬೇಕಷ್ಟ ಉಪ್ಪನ್ನು ಹಾಕೀವಿ. ಇಷ್ಟೆಲ್ಲ ಹಾಕಿ ಚಲೋದಂಗೆ ಒಂದು ಐದು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋದ್ರಿ. ಹಿಂಗೆ ಬೇಯಿಸ್ತಂದ್ರೆ ಅದ್ರೊಳಗಿಂದ ಎಣ್ಣೆ ಬಿಡ್ತೈತ್ರಿ ಅದು. ಹಿಂಗೆ ಎಣ್ಣೆ ಬಿಡೋ ತನಕ ನಾವು ಅದನ್ನು ಬೇಯಿಸ್ಕೋಬೇಕು. ಈಗ ನೋಡ್ರಿ, ಆ ನುಗ್ಗೆಕಾಯಿ ಕತ್ರಿ ತೊಗೊಂಡು ಕಟ್ ಮಾಡಿಬಿಟ್ಟಿವ್ರಿ. ಆ ಮ್ಯಾಲೆ ಏನು ಕಟ್ಟಿತ್ತಲ್ಲ ಕಟ್ಟ ಎಲ್ಲ ಬಿಚ್ಚಿತ್ತು ನೋಡ್ರಿ. ಒಂದು ನುಗ್ಗೆಕಾಯಿ ಒಡೆದಿಲ್ಲ, ನೀವು ನೋಡ್ತಿರ್ಬೋದು. ನುಗ್ಗೆಕಾಯಿ ಮಸ್ತ್ ಕುದ್ದವ. ಈಗ ನೋಡ್ರಿ, ನಾವು ಏನು ಒಗ್ಗರಣೆ ಹಾಕಿದ್ವಲ್ಲ ಅಷ್ಟು ಒಗ್ಗರಣೆ ಎಲ್ಲ ಎಣ್ಣೆ ಬಿಟ್ಟೈತಿ. ಅಂದ್ರೆ ನಮ್ಮದು ಒಗ್ಗರಣೆ ಪರ್ಫೆಕ್ಟ್ ಆಗೈತಿ. ನಾವು ಬ್ಯಾಳೆ ಎಲ್ಲ ಕಡ್ದಿದ್ವಲ್ಲ ಅದ್ರೊಳಗಿಂದ ಫಿಫ್ಟಿ ಪರ್ಸೆಂಟ್ ನಾವು ಈಗ ಒಗ್ಗರಣೆಗೆ ಹಾಕಿಬಿಟ್ಟಿವಿ. ಈಗ ನೋಡ್ರಿ ಎಷ್ಟು ಚಂದ ಕಡೆ ಕಟ್ಟ ಬಂದೈತಿ. ಅಂದ್ರೆ ಎಣ್ಣೆ ಬಿಡೋದಕ್ಕೆ ನಮ್ಮ ಉತ್ತರ ಕರ್ನಾಟಕದಾಗ ಕಟ್ಟ ಬಂದೈತಿ ಅಂತಾರೆ. ನಾವು ಮಸಾಲೆ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ನೋಡ್ಕೊಂಡು ನಮ್ಮ ಫ್ಲೇವರ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕ್ರಿ. ಮತ್ತು ಉಳ್ದದ ಮತ್ತು ನೀವು ಇನ್ನೊಂದು ಸಲ ಸಾಂಬಾರು ಮಾಡಿರಿ, ಪಲ್ಯ ಮಾಡಿರಿ, ಅದಕ್ಕೆ ನೀವು ಅದನ್ನು ಬಳಸ್ಬೋದು. ಅಂದ್ರೆ ಅದ ಮಸಾಲೆ ಭಾಳ ಟೇಸ್ಟಿ ಇರ್ತೈತಿ, ಭಾಳ ಚಲೋ ಇರ್ತೈತಿ. ಹಿಂಗೆ ಮಸಾಲೆ ಮನ್ಯಾಗ ಮಾಡ್ಕೊಂಡ್ರಂದ್ರೆ ದುಬಾರಿ ರೊಕ್ಕ ಕೊಟ್ಟ ಮಸಾಲೆ ತರಬೇಕಾಗಿಲ್ಲ. ನಮ್ಮದು ಒಗ್ಗರಣೆ ರೆಡಿ ಆಗೈತಿ. ಕುಕ್ಕರ್ದೊಳಗೆ ಇನ್ನು ಅರ್ಧ ಬೇಳೆ ಇತ್ತಲ್ಲ, ಆ ಬೇಳೆಗೆ ನಾವು ಇದನ್ನು ಶಿಫ್ಟ್ ಮಾಡಿಬಿಟ್ಟಿವ್ರಿ.
ಹಿಂಗೆ ಶಿಫ್ಟ್ ಮಾಡಿ ಈಗ ನಾವು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಾಕತ್ತಿದ್ದೀವಿ. ನೋಡ್ರಿ, ನಿಮಗೆ ಭಾಳ ತೆಳ್ಳಗೆ ಬೇಕಾಗಿತ್ತಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ, ಇಲ್ಲ ಸ್ವಲ್ಪ ಗಟ್ಟಿ ಇರಲ್ಪ ಅಂತಂದ್ರೆ ಸ್ವಲ್ಪ ನೀರು ಕಡಿಮೆ ಹಾಕ್ರಿ. ನೋಡ್ಕೊಂಡು ನಿಮ್ಗೆ ಯಾವ ಥರ ಬೇಕು ಅದ್ರ ಥರ ಮಾಡಿರಿ. ನೋಡ್ರಿ, ನುಗ್ಗೆಕಾಯಿ ಕ್ಲಿಯರ್ ಆಗಿ ತೋರ್ಸಕತ್ತೀನಿ ನಿಮಗೆ, ನುಗ್ಗೆಕಾಯಿ ಒಂದು ಒಡೆದಿಲ್ಲ. ಈ ಟೈಪ್ ಟಿಪ್ಸ್ ನೀವು ಯೂಸ್ ಮಾಡಿಕೇಶನ್ ನುಗ್ಗೆಕಾಯಿ ಬೇಯಿಸಿದ್ರೆ ಮನೆಯೊಳಗೆ ಎಲ್ಲರೂ ಖುಷಿ ಪಟ್ಟು ನುಗ್ಗೆಕಾಯಿ ತಿಂತಾರ್ರಿ. ಮಸ್ತ್ ಅಂದ್ರೆ ಮಸ್ತ್ ನುಗ್ಗೆಕಾಯಿ ಬರ್ತೈತಿ. ಹಿಂಗೆ ಸಾಂಬಾರ ನೀವು ಮಾಡ್ರಂದ್ರೆ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಈ ನುಗ್ಗೆಕಾಯಿ ಸಾಂಬಾರ ಈ ವಿಡಿಯೋ ನೋಡಿದ ಕೂಡಲೇ ಮಾಡೋದ ಮರಿಬೇಡ್ರಿ. ಈಗ ಅನ್ನದ ಪ್ಲೇಟ್ ಒಳಗೆ ಒಂದೆರಡು ಉಳ್ಳಾಗಡ್ಡಿ, ನಿಂಬೆ ಹಣ್ಣು, ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೀವಿ. ನಾನು ಈ ಅನ್ನದ ರುಚಿ ನೋಡ್ತೀನಿ. ನೀವು ಈ ಥರ ನುಗ್ಗೆಕಾಯಿ ಸಾಂಬಾರ ಮಾಡಿರಿ, ಮನೆ ಮಂದಿಗೆಲ್ಲ ಮಾಡಿ ಕೊಡ್ರಿ. ನೋಡ್ರಿ ಎಷ್ಟು ಚಂದ ಬಂದೈತಿ. ಇಂಥ ನುಗ್ಗೆಕಾಯಿ ಅನ್ನ, ಇದ್ರೊಳಗೆ ತುಪ್ಪ, ವಾಹ್, ಆ ಥರದ ರುಚಿ ಏನ್ರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ವಿಡಿಯೋ ನೋಡಿದ ಕೂಡಲೇ ಈ ನುಗ್ಗೆಕಾಯಿ ಸಾಂಬಾರ ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.